ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ತುಮಕೂರಿನ SITಯಲ್ಲಿ ಒಬ್ಬರು ಒಂದು ಹೊಸ ಹೋಟೆಲನ್ನು ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿದ ಮೊದಲನೇ ದಿನ ಸ್ವಲ್ಪ ಮಟ್ಟಿನ ವ್ಯಾಪಾರ ಆಗಿದೆ. ಎರಡನೇ ದಿವಸ ವ್ಯಾಪಾರವೇ ಆಗಿಲ್ಲ. ಮಾಡಿದಂಥ ಅಡಿಗೆಯನ್ನೆಲ್ಲ ಅನಾಥಾಶ್ರಮಕ್ಕೆ ದಾನ ಕೊಟ್ಟಿದ್ದಾರೆ. ಮೂರನೇ ದಿವಸ ಅವರು ಯಾಕೆ ಹೀಗಾಗ್ತಾ ಇದೆ, ಕಸ್ಟಮರೆಲ್ಲ ಮೇನ್ ರೋಡ್ನಲ್ಲಿದ್ದು ನೋಡಿ ಹೋಗ್ತಿದ್ದಾರೆ, ಹೋಟೆಲ್ಗೆ ಬರ್ತಾ ಇಲ್ಲ ಯಾಕೆ ಅಂತೇಳಿ ನಮ್ಮ ಕಚೇರಿಯಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಬಂದಿದ್ದಾರೆ. ಆ ಪ್ರಶ್ನೆ ಕೇಳಿದಂಥ ಒಂದು ಸಂದರ್ಭದಲ್ಲಿ ಇವರಿಗೆ ಕೊಟ್ಟಂಥ ಮುಹೂರ್ತ 5/6/2025 ಗುರುವಾರ ಬೆಳಗ್ಗೆ 8:30ಗೆ ಪ್ರಾರಂಭ ಮಾಡಿ ಅಂತ ಹೇಳಿ ಒಬ್ಬರು ಪುರೋಹಿತರು ಹೇಳಿದ್ದಾರೆ. ಆ ಪ್ರಕಾರ ಪ್ರಾರಂಭ ಮಾಡಿದ್ದಾರೆ. ಅವತ್ತು ಗುರುವಾರ ರಾಯರ ದಿನ, ಶುಭ ಆಗುತ್ತೆ ಅಂತೇಳಿ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದಾರೆ. ಊಟ ತಿಂಡಿನೂ ಸಹ ಇವ್ರ ಹೋಟೆಲಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ತಿಳಿಸಿದ್ದಾರೆ. ಇವರ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಲಗ್ನ ಕುಂಡಲಿಯನ್ನು ನಾವು ನೋಡೋದಾದರೆ, ಮಿಥುನ ಲಗ್ನ, ಲಗ್ನದಲ್ಲಿ ಗುರು ಸ್ಥಿತರಾಗಿದ್ದಾರೆ. ಕುಜ ಎರಡನೇ ಮನೆಯಲ್ಲಿ ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಮೂರನೇ ಮನೆಯಲ್ಲಿ, ಚಂದ್ರ ನಾಲ್ಕನೇ ಮನೆಯಾದಂಥ ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರಾಹು ಒಂಬತ್ತನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಭಗವಾನರು 10ನೇ ಮನೆಯಾದಂಥ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ಮೇಷರಾಶಿಯಲ್ಲಿ ಸ್ಥಿತ, ರವಿ ಬುಧ ವೃಷಭ ರಾಶಿಯಲ್ಲಿ ವ್ಯಯಸ್ಥಾನದಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಒಂದು ಹೋಟೆಲ್ ವ್ಯವಹಾರ ಮಾಡಬೇಕಾದ್ರೆ, ಒಂದು ವಾಹನ ತೆಗಿಬೇಕಾದ್ರೆ, ಒಂದು ಮನೆಯನ್ನು ಕಟ್ಟಬೇಕಾದಂಥ ಒಂದು ಸಂದರ್ಭದಲ್ಲಿ ಲಗ್ನದಿಂದ ನಾಲ್ಕನೇ ಮನೆ ಶುದ್ಧವಾಗಿ ಇರಬೇಕು ಅಂತೇಳಿ ನಾವು ಕರಿತೇವೆ. ಇಲ್ಲಿ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಚಂದ್ರ ಸ್ಥಿತನಾಗಿದ್ದು, ನಾಲ್ಕನೇ ಅಧಿಪತಿಯಾದಂಥ ಬುಧ ಲಗ್ನದಿಂದ ವ್ಯಯಸ್ಥಾನದಲ್ಲಿ 12ನೇ ಮನೆಯಲ್ಲಿ ಸ್ಥಿತರಾಗಿ ಇದ್ದಾರೆ. ಇನ್ನು ಈ ಬುಧನನ್ನು ಶನಿ ಭಗವಾನರು 7, 8ನೇ ಅಧಿಪತಿಯಾಗಿ 10ನೇ ಮನೆಯಿಂದ ಮೂರನೇ ದೃಷ್ಟಿಯಿಂದ ಬುಧನನ್ನು ನೋಡ್ತಾ ಇದ್ದಾರೆ. ಲಗ್ನಾತ್ ನಾಲ್ಕನೇ ಮನೆಯನ್ನು ಕನ್ಯಾ ರಾಶಿಯನ್ನು ಸಪ್ತಮ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇಲ್ಲಿ ಶನಿ ಭಗವಾನರ ಪ್ರಭಾವ ಲಗ್ನಾಧಿಪತಿಗೆ ಮತ್ತು ನಾಲ್ಕನೇ ಸ್ಥಾನಕ್ಕೆ ಬಲವಾಗಿ ಬಿದ್ದಿರೋದ್ರಿಂದ ಒಂಥರ ದೃಷ್ಟಿದೋಷ, ವಾಸ್ತು ದೋಷದ ಎಫೆಕ್ಟಿಂದ ಇವರಿಗೆ ವ್ಯಾಪಾರದಲ್ಲಿ ಏರುಪೇರು ಉಂಟಾಗಿದೆ. ಅಂದರೆ ವ್ಯಾಪಾರ ಮಾಡ್ತಕ್ಕಂಥ ಸ್ಥಳ ವಾಸ್ತು ಪ್ರಕಾರ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ತಿಳಿಸುತ್ತೆ. ಮತ್ತು ಇವರು ಪ್ರಾರಂಭ ಮಾಡಿದಂಥ ಒಂದು ಸಮಯದಲ್ಲಿ ಲಗ್ನದಲ್ಲಿ ಗುರು ಇರೋದ್ರಿಂದ ಶುಭ, ಆದರೆ ನಾಲ್ಕನೇ ಅಧಿಪತಿ ಇವರು ಬಂದು ನನ್ನ ಕಚೇರಿಯಲ್ಲಿ ಈ ಪ್ರಶ್ನ ಲಗ್ನ ಕುಂಡಲಿ, ಅಂದರೆ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಲಗ್ನ ಕುಂಡಲಿಯ ಮೇಲೆ ವಿಮರ್ಶೆ ಮಾಡಿ ನೋಡಿ ಕೆಲವೊಂದು ಸಲಹೆ, ಪರಿಹಾರ ಮಾರ್ಗದರ್ಶನಗಳನ್ನು ಮತ್ತು ಆ ಹೋಟೆಲ್ನಲ್ಲಿ ಏನೆಲ್ಲ ಶುದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸಿರ್ತೇನೆ. ಹಾಗೆ ಇವ್ರಿಗೆ ಒಳ್ಳೆ ರೀತಿಲಿ ವ್ಯಾಪಾರ ವ್ಯವಹಾರ ಆಗಲಿ ಅಂತೇಳಿ ಆ ದೇವರಲ್ಲಿಯೂ ಸಹ ಪ್ರಾರ್ಥನೆ ಮಾಡ್ಕೊತೇನೆ. ಉದ್ದೇಶ ವೀಕ್ಷಕರೇ ಇಷ್ಟೇ, ಯಾರೇ ಆಗಲಿ ಏನೇ ವ್ಯಾಪಾರ ಮಾಡೋದಾಗಲಿ ವ್ಯವಹಾರ ಮಾಡೋದಾಗಲಿ ಈ ಸಂದರ್ಭದಲ್ಲಿ ಸರಿಯಾದಂಥ ಒಳ್ಳೆ ಮುಹೂರ್ತಗಳನ್ನು ಇಟ್ಕೊಂಡು, ಒಳ್ಳೆ ಲಗ್ನವನ್ನು ಇಟ್ಕೊಂಡು ಆ ಸಮಯದಲ್ಲಿ ಆ ಶುಭ ಕಾರ್ಯಗಳನ್ನು ಮಾಡಿದರೆ ತುಂಬ ಉತ್ತಮವಾದಂಥ ಫಲಾಫಲಗಳು ಸಿಗುತ್ತೆ. ಅದರಿಂದ ಲಾಭವೂ ನಿಮಗೆ ಆಗುತ್ತೆ. ಇವರು ಎರಡನೇ ದಿವಸನೇ ಇಷ್ಟೊಂದು ಟೆನ್ಷನ್ಗೊಳಗಾಗಿದ್ದಾರೆ ಅನ್ನೋದನ್ನು ನೋಡಿದಾಗ ಎಷ್ಟು ನೋವಾಗುತ್ತೆ, ದುಃಖ ಆಗುತ್ತೆ. ಎಷ್ಟೊಂದು ಆಸೆ ಅಭಿಲಾಷೆಯಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ವ್ಯವಹಾರ ಮಾಡಬೇಕು ಅಂತ ಕೈ ಹಾಕಿರ್ತಾರೆ. ಆದರೆ ಎರಡನೇ ದಿವಸ ಏನೂ ವ್ಯಾಪಾರನೇ ಆಗದಿದ್ದರೆ ಎಷ್ಟು ನೋವಾಗಿರಬಾರ್ದು ಇವ್ರಿಗೆ ಅಲ್ವಾ ವೀಕ್ಷಕರೇ. ಅದಕ್ಕೋಸ್ಕರ ನನ್ನ ರಿಕ್ವೆಸ್ಟ್ ಇಷ್ಟೇ, ನೀವೇನೇ ಕಾರ್ಯ ಮಾಡಿ ಒಳ್ಳೆಯ ಸಮಯ, ಒಳ್ಳೆಯ ಲಗ್ನ, ಒಳ್ಳೆಯ ಮುಹೂರ್ತಗಳನ್ನು ಇಟ್ಕೊಂಡು ಆ ಕಾರ್ಯ ಮಾಡೋದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.